ಧಿಕ್ಕಾರ, ಧಿಕ್ಕಾರ! ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದ ವಕೀಲರ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ದೇಶದ್ರೋಹಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ದ್ರೋಹಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ.
ರಾಕೇಶ್ అనేవాడు లాయర్.
ಮೀಸಲಾತಿ ಸೌಲಭ್ಯ ಪಡೆದು ಆರ್ ಎಸ್ ಎಸ್ ಅಲ್ಲಿ ಹೋಗಿ ಕ್ರಿಯೇಟ್ ಮಾಡ್ತಿರುವ ಎಂ ಪಿಗಳಿಗೆ ಹೇಳಿ ಧಿಕ್ಕಾರ. ಮೀಸಲಾತಿ ಸೌಲಭ್ಯ ಪಡೆದು ಆರ್ ಎಸ್ ಎಸ್ ಹೋಗುತ್ತಿರುವ ಎಂ ಪಿಗಳಿಗೆ ಹೇಳಿ ಧಿಕ್ಕಾರ. ಆರ್ ಎಸ್ ಎಸ್ ಅಲ್ಲಿ ಕಾರ್ಯನಿರ್ವಹಿಸುವ ದಲಿತರಿಗೆ ಹೇಳಿ ಧಿಕ್ಕಾರ. ಮೀಸಲಾತಿ ಸೌಲಭ್ಯ ಪಡೆದು ಆರ್ ಎಸ್ ಎಸ್ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ದಲಿತರಿಗೆ ಹೇಳಿ ಧಿಕ್ಕಾರ.
ನಮ್ಮ ಎಲ್ಲಾ ದಲಿತ ಪರ ಸಂಘಟನೆಗಳು ಕೂಡ ಈ ಘಟನೆಯಲ್ಲಿ ಎಲ್ಲಾ ಸಾರ್ವಜನಿಕರು ಕೂಡ ಮತ್ತು ಎಲ್ಲಾ ಅಂಗಡಿ ಮುಖಂಡರು ಕೂಡ ಸಾಂಕೇತಿಕವಾಗಿ ಒಂದು ಬಂದನ್ನು ಕರೆ ಕೊಟ್ಟಿದ್ದೀರಿ. ಅದಕ್ಕೆಲ್ಲರೂ ಕೂಡ ಬಹುಮತವಾಗಿ ನಮಗೆ ಎಲ್ಲರೂ ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಇನ್ನೂ ಕೂಡ ಇಲ್ಲಿ ಮತ್ತೆ ಏನು ಈ ಬೈಕ್ ಸವಾರರು ಮತ್ತು ಕಾರು ಸವಾರರು ಕೂಡ ಅತಿ ಹೆಚ್ಚಾಗಿ ನಮಗೆ ಬೆಂಬಲ ಕೊಡಬೇಕು. ಯಾರು ಸಂವಿಧಾನಕ್ಕೆ ಒಂದು ಗೌರವವನ್ನು ಕೊಟ್ಟು ಎಲ್ಲ ನಾವು ಈ ಸಂವಿಧಾನ ಅಡಿಯಲ್ಲಿ ಬದುಕ್ತಾ ಇದ್ದೀವಿ. ನಮ್ಮ ಸಂವಿಧಾನವನ್ನು ಇಲ್ಲ ಅಂದ್ರೆ ಈ ದೇಶದಲ್ಲಿ ಯಾವುದು ಕೂಡ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಎಲ್ಲ ಕೂಡ ಸಂವಿಧಾನಕ್ಕೆ ಗೌರವ ಕೊಟ್ಟು ತಾವೆಲ್ಲ ತಲೆಬಾಗುವಂತ ಕೆಲಸ ಮಾಡಿ ಎಲ್ಲ ಕೂಡ ಈ ನ್ಯಾಯಮೂರ್ತಿಗಳನ್ನು ಏನು ಅವಮಾನ ಮಾಡಿದಾರೋ ಅವರು ಈ ಕೂಡಲೇ ಈ ಗಡಿಪಾರು ಮಾಡಬೇಕಂತ ಎಲ್ಲ ದಲಿತ ಪರ ಸಂಘಟನೆಗಳಿಂದ ನಾವು ಮನವಿ ಮಾಡ್ಕೊಳ್ತೀವಿ. ಜೈ.
ಇವತ್ತು ಈ ದೇಶದ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಂತಹ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದಂತಹ ಒಂದು ಘಟನೆಗೆ ಸಂಬಂಧಿಸಿದಂತೆ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಾಗೂ ಕೆಜಿಎಫ್ ತಾಲೂಕಿನ ಎಲ್ಲ ದಲಿತ ಮತ್ತು ಪ್ರಗತಿಪರ ಜನಪರ ಸಂಘಟನೆಗಳ ವತಿಯಿಂದ ಆ, ಜಿಲ್ಲಾದ್ಯಂತ ಬಂದನ್ನು ಹಮ್ಮಿಕೊಂಡಿದ್ದು, ಈ ದಿನ ಬೇತ್ಮಂಗಳದಲ್ಲಿ ಯಶಸ್ವಿಯಾದಂತಹ ಒಂದು ಬಂದನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಬಂದ್ಗೆ ಸಹಕರಿಸಿದಂತಹ ಎಲ್ಲ ವ್ಯಾಪಾರಸ್ಥರಿಗೆ, ಅಂಗಡಿ ಮಾಲೀಕರಿಗೆ, ಆಟೋ ಚಾಲಕರಿಗೆ, ವಿವಿಧ ಕಟ್ಟಡ ಕಾರ್ಮಿಕ ಸಂಘಟನೆಗಳಿಗೆ, ಪ್ರತಿಯೊಬ್ಬರಿಗೂ ಕೂಡ ನಾವು ಆ, ಸಂಘಟನೆಗಳ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ವಿಶೇಷವಾಗಿ ಈ ಬಂದನ್ನು ಎಲ್ಲ ಜನರಿಗೆ ತಿಳಿಸಲು ಸಹಕರಿಸಿದಂತಹ ಮಾಧ್ಯಮ ಮಿತ್ರರಿಗೆ ಮತ್ತೆ ನಮಗೆ ಸಹಕಾರ ಕೊಟ್ಟಂತಹ ಪೊಲೀಸ್ ಇಲಾಖೆಯವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಈ ಕೃತ್ಯವನ್ನು ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಖಂಡಿಸಬೇಕು. ಯಾಕಂತಂದ್ರೆ ಇದು ಕೇವಲ ಒಬ್ಬ ದಲಿತ ನ್ಯಾಯಮೂರ್ತಿಗಳ ಮಾದ- ಮೇಲೆ ಆದಂತಹ ಅನ್ಯಾಯ ಅಲ್ಲ, ಇದು ನ್ಯಾಯಾಂಗದ ಮೇಲೆ ಆದಂತಹ ಒಂದು ಹಲ್ಲೆ. ಆದ್ರಿಂದ ನ್ಯಾಯಾಂಗದಿಂದಲೇ ಇವತ್ತು ಈ ದೇಶ ಸುರಕ್ಷಿತವಾಗಿ ನಡೀತಾ ಇದೆ. ಈ ನ್ಯಾಯಾಂಗದ ಮೇಲೆ ಆದಂತಹ ಹಲ್ಲೆಯನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಕೂಡಲೇ ಕೇಂದ್ರ ಸರ್ಕಾರ ಆ ಕಿಡಿಗೇಡಿ ರಾಕೇಶ್ ಕಿಶೋರ್ನ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವನನ್ನ ದೇಶ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಆ ರಾಕೇಶ್ ಕಿಶೋರ್ನ ಪರವಾಗಿ ಯಾರೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಕಮೆಂಟ್ಗಳನ್ನು, ಅಸಭ್ಯವಾದಂಥ ಕಮೆಂಟ್ಗಳು ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕೂಡ ಪ್ರಕರಣವನ್ನು ದಾಖಲಿಸಿ ಆ, ಕೈ ಕ್ರಮ ಕೈಗೊಳ್ಳಬೇಕಂತ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ ಸಂವಿಧಾನ, ಜೈ ಬಿ ಆರ್ ಗವಾಯಿ.
ಗಲ್ಲಿಗೆರ್ಸಿ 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 ಏ ಗಲ್ಲಿಗೆರ್ಸಿ ಗಲ್ಲಿಗೆರ್ಸಿ ಏ ಧಿಕ್ಕಾರ ಧಿಕ್ಕಾರ, ಏ ಧಿಕ್ಕಾರ ಧಿಕ್ಕಾರ, ಏ ಬೇಕೇ ಬೇಕು, ಏ ಬೇಕೇ ಬೇಕು, ಏ ಬೇಕೇ ಬೇಕು, ಏ ರಕ್ತವನ್ನು ಚೆಲ್ಲುತ್ತೇವೆ, ಏ ರಕ್ತವನ್ನು, ಏ ಗಲ್ಲಿಗಾಕಿ ಗಲ್ಲಿಗಾಕಿ ದಲಿತ ವಿರೋಧಿ ಕಿಶೋರನಿಗೆ, ದಲಿತ ವಿರೋಧಿ ಕಿಶೋರನಿಗೆ, ಸನಾತನ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಏ ಸರ್ಕಾರ ಅಂತೆ ಸರ್ಕಾರ, ಏ ಸರ್ಕಾರ ಅಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು, ಏ ಕಾನೂನಂತೆ ಕಾನೂನು. ಏ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ, ಏ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ. ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಕಿಶೋರನಿಗೆ, ದಲಿತ ವಿರೋಧಿ ಕಿಶೋರನಿಗೆ. ಏ ರಕ್ತವನ್ನ ಚೆಲ್ಲುತ್ತೇವೆ, ಏ ರಕ್ತವನ್ನ ಚೆಲ್ಲುತ್ತೇವೆ. ಏ ಕುರಿಗಳಲ್ಲ ಕುರಿಗಳಲ್ಲ, ಏ ಕುರಿಗಳಲ್ಲ ಕುರಿಗಳಲ್ಲ. ಜಿಂದಾಬಾದ್ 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 ಜಿಂದಾಬಾದ್.
I